I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
ಹಂತಕ್ಕೆ ಬರ್ತಾ ಇದೆ. ಇದಾದ ನಂತರ ಪೂರ್ಣ ಪ್ರಜ್ಞಾ ಹಿರಿಯ ಪ್ರಾಥಮಿಕ ಶಾಲಾ ಗಂಡು ಮಕ್ಕಳ ತಂಡ ವಂದನೆಯನ್ನ ಸಲ್ಲಿಸ್ತಾ ಆಗಮಿಸ್ತಾ ಇದೆ. ಈಗ ಪ್ರಾಥಮಿಕ ವಿಭಾಗದಲ್ಲಿ ಕೊನೆಯ ತಂಡವಾಗಿ ಸೆಂಟ್ ಆನ್ಸ್ ಶಾಲಾ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳ ತಂಡ. ಮೊದಲನೆಯದಾಗಿ ಗಂಡು ಮಕ್ಕಳ ತಂಡ ವಂದನೆಯನ್ನ ಸಲ್ಲಿಸ್ತಾ ಇದೆ. ಹಂತಕ್ಕೆ ಬರ್ತಾ ಇದೆ. ಈಗ ಪೂರ್ಣ ಪ್ರಜ್ಞಾ ಶಾಲಾ ಹೆಣ್ಣು ಮಕ್ಕಳ ತಂಡ. ಈ ತಂಡ ಈಗ ವಂದನೆಯನ್ನ ಸಲ್ಲಿಸ್ತಾ ಇದೆ. ಈಗ ಪೂರ್ಣ ಪ್ರಜ್ಞಾ ಶಾಲಾ ಮಕ್ಕಳು ಈಗ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಜವಾಹರ್ ಪ್ರೌಢಶಾಲಾ ಗಂಡು ಮಕ್ಕಳ ತಂಡ ಈಗ ಆಗಮಿಸ್ತಾ ಇರ್ತಕ್ಕಂಥ ತಂಡ ಪೂರ್ಣ ಪ್ರಜ್ಞಾ ಶಾಲಾ ತಂಡ. ಯಾವುದೇ ಒಂದು ಕಾರ್ಯಕ್ರಮವನ್ನ ಮಾಡಬೇಕಾದ್ರೆ ಮೆರುಗನ್ನ ನೀಡ್ತಕ್ಕಂಥದ್ದು ಈ ವಾದ್ಯ ವೃಂದ. ಯಾವುದೇ ಕಾರ್ಯಕ್ರಮ ಆಗಿರಲಿ, ರಾಷ್ಟ್ರೀಯ ಹಬ್ಬ ಆಗಲಿ ಅಥವಾ ಇನ್ಯಾವುದೇ ಕಾರ್ಯಕ್ರಮ ಆದರೂ ಒಂದು ಮೆರುಗನ್ನ ನೀಡ್ತಕ್ಕಂಥದ್ದು ಎಲ್ಲ ವಾದ್ಯ ವೃಂದ. ಈ ವಾದ್ಯ ವೃಂದ ಈಗ ಪ್ರಜೆಗೆ ಹಾಗೂ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸ್ತಾ ಆಗಮಿಸ್ತಾ ಇದ್ದಾರೆ. ಮೊದಲನೆಯದಾಗಿ ಪೂರ್ಣ ಪ್ರಜ್ಞಾ ಶಾಲಾ ತಂಡ ಈಗ ಆಗಮಿಸ್ತಾ ಇದೆ. ಈ ತಂಡ ಈಗ ವಂದನೆಯನ್ನ ಸಲ್ಲಿಸ್ತಾ ಇದೆ.
ಈ ತಂಡ ಈಗ ವಂದನೆಯನ್ನ ಸಲ್ಲಿಸಿ ನಿರ್ಗಮಿಸುವ ಹಂತಕ್ಕೆ ಬರ್ತಾ ಇದೆ. ಹಾಗೆ ಮುಂದೆ ಹೋದ ನಂತರ ನಿಲ್ಲುವಾಗಿ ಸೂಚನೆಯನ್ನ ತಂಡದ ನಾಯಕ ತಮ್ಮ ತಂಡಕ್ಕೆ ನೀಡಬೇಕು.
ಹೋಗು ಹೋಗು.